ಸುಮಾರು 200 ವಿದ್ಯಾರ್ಥಿಗಳ ಮೇಲೆ 18 ಜನ ಆರೋಪಿಗಳು. ಈ ದೇಶದ ಇತಿಹಾಸದಲ್ಲಿ ಅದೊಂದು ಬಹುದೊಡ್ಡ ಕೆಟ್ಟ ಘಟನೆ. ಅಲ್ಲಿ 200 ಜನ, 18 ಜನ ಆರೋಪಿಗಳು. ಇಲ್ಲಿ ಸುಮಾರು 30ರಿಂದ 40 ಅಮಾಯಕ ವಿದ್ಯಾರ್ಥಿಗಳು, ಇಲ್ಲ ಒಬ್ಬ ರೈಸೆ. ನನಗೆ ತಿಳಿದ ಹಾಗೆ ಒಬ್ಬ ವ್ಯಕ್ತಿಯಿಂದ 30ರಿಂದ 40 ಅಮಾಯಕ ವಿದ್ಯಾರ್ಥಿಗಳ ಮೇಲೆ ಇಂಥ ಪ್ರಕರಣ ಇದು ಅಜ್ಮೀರ್ಗಿಂತ ಏನು ಕಡಿಮೆ ಏನಲ್ಲ. ನಾನು ಮಾಧ್ಯಮದ ಮುಖಾಂತರ ಸರ್ಕಾರಕ್ಕೆ ವಿನಂತಿಯನ್ನ ಮಾಡ್ತೇನೆ, ಆಗ್ರಹವನ್ನ ಮಾಡ್ತೇನೆ. ರೈಸ್ ಶೇಖ್ ಅಂತಕ್ಕಂಥ ಶಿಕ್ಷಕನ ಮುಖವಾಡವನ್ನು ಹಾಕಿಕೊಂಡಂತ ವಿಕೃತಗಾಮಿ ಅವನು ಯಾರು? 40 ವಿದ್ಯಾರ್ಥಿಗಳ ಮೇಲೆ ಇಂಥ ದುಷ್ಕೃತ್ಯ ಮಾಡಲಿಕ್ಕೆ ಪ್ರಯತ್ನ ಮಾಡುವಂತಹ ದುಷ್ಟ ವ್ಯಕ್ತಿ ಬರೀ 8 ದಿವಸದಲ್ಲಿ ಈ ಸಾಹಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವನು ಹ್ಯಾಬಿಚುವಲ್. ಅವನು ಯಾವ ರೀತಿ ನಾವು ವಿಕೃತಗಾಮಿ ಉಮೇಶ್ ಶೆಟ್ಟಿ ಅಂತ ಕೇಳಿದ್ದೀವಿ, ಸುಮಾರು ವರ್ಷಗಳಿಂದ, ಹತ್ತಾರು ವರ್ಷಗಳಿಂದ ಈ ಕೃತ್ಯ ಮಾಡ್ಕೋತ ಬಂದಿರ್ತಾನೆ ಅವನು. ಹಾಗಾಗಿ ಈ ತಪ್ಪು ಯಾರ್ದು, ಯಾರು ಹೊಣೆ? ಇಂಥ ದುರ್ಘಟನೆ ನಡೆದರೂ ಕೂಡ ಸಂಬಂಧಪಟ್ಟಂತ ಆಡಳಿತ ಮಂಡಳಿ ಏನ್ ಮಾಡತ್ತಿತ್ತು? ಆಡಳಿತ ಮಂಡಳಿ ಕಣ್ಣು ಮುಚ್ಕೊಂಡು ಕೂತಿದ್ದೇನು? ಆ ಆಡಳಿತ ಮಂಡಳಿಯಲ್ಲಿ ಯಾರಾದರೂ ಒಬ್ಬರು ಅಥವಾ ಇಬ್ಬರು 100ಕ್ಕೆ 100 ಗದ್ದಾರರ ಮತ್ತು ಅವನಿಗೆ ಬೆಂಬಲದ. ನಾನು ಎಲ್ಲ ಆಡಳಿತ ಮಂಡಳಿ ಮೇಲೆ ಆರೋಪ ಮಾಡಲ್ಲ. ಅಲ್ಲಿರ್ತಕ್ಕಂಥ ಆಡಳಿತ ಮಂಡಳಿ 95% ಜನ ಒಳ್ಳೆಯವರೇ, ಬುದ್ಧಿಜೀವಿಗಳೇ. ಆದ್ರೂ ಒಬ್ಬರು ಅಥವಾ ಇಬ್ಬರು ಆಡಳಿತ ಮಂಡಳಿಯ ನಿರ್ದೇಶಕರು ಗದ್ದಾರರ, ಅವನು ಬೆಂಬಲಕರ. ಹಾಗಾಗಿ ಇದಕ್ಕಾಗಿ ಒಂದು ವಿಶೇಷ ತಂಡ ರಚನೆ ಆಗಬೇಕು. ತಂಡ ರಚನೆ ಆದ್ರ ಜೊತೆಗೆ ಅವನು ಮೂಲ ಭಾಲ್ಕಿಯವಂತ ನಾವು ಕೇಳಿವಿ. ಆ ಭಾಲ್ಕಿಯಿಂದ ಅವನಿಗೆ ಇಲ್ಲಿಗೆ ಯಾರು ತಂದರು, ಯಾರು ಇನ್ಫ್ಲುಯೆನ್ಸ್ ಅವನಿಗೆ ಮಾಡಿದ್ರು, ಅಥವಾ ಹಿಂದೂ ಸಮಾಜದ ಅನೇಕ ವಿದ್ಯಾರ್ಥಿಗಳಿಗೆ ಬಲಿ ಕೊಡ್ಬೇಕಂತ ಹೇಳಿ ಏನಾದ್ರೂ ಅವ್ರ ಉದ್ದೇಶ ಇತ್ತೇನೋ ಅಂತಕ್ಕಂಥದ್ದು ಗಂಭೀರವಾಗಿ ತನಿಖೆ ಆಗಬೇಕು, ಚರ್ಚೆ ಆಗಬೇಕು. ಈಗಾಗಲೇ Protection of Childrens from Sexual Offence Act 2012 ಅಡಿಯಲ್ಲಿ ಅವನಿಗೇನು ಕಾನೂನಿನ ಅಡಿಯಲ್ಲಿ ಕಠಿಣ ಶಿಕ್ಷೆ ಆಗಬೇಕು, ಜೀವಾವಧಿ ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆ ಆಗ್ಬೇಕಂತ ಹೇಳಿ ಬಸವ ಕಲ್ಯಾಣದ ಒಬ್ಬ ಶಾಸಕನಾಗಿ ನಾನು ಆಗ್ರಹ ಮಾಡ್ತೇನೆ. ಇವತ್ತು ನಾವೆಲ್ಲರೂ ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳಿ ನಂಬಿ ನಾವು ನಮ್ಮ ಮಕ್ಕಳಿಗೆ ನಾವು ಶಾಲೆಗೆ ಕಳಿಸ್ತೀವಿ. ಇದು ನೋಡಿದ್ರ ಏನಪ್ಪಾ ಇದು, ಒಬ್ಬ ಶಿಕ್ಷಕ ಈ ರೀತಿ ಮಾಡಬಹುದಾ? ಒಬ್ಬ ಯಾರೋ ಹಿರಿಯರ ಜೊತೆ ಅಧ್ಯಕ್ಷರು ತೋರಿಸಿದ್ರು, ಮೊಬೈಲ್ ಒಳಗೆ ಸಂಭಾಷಣೆ ಮಾಡ್ತಾನೆ ಅವನು. ಹೌದು, ನಾನು 3-4 ಜನ ಜೊತೆ ಮಾಡೀನಿ, ನಾನು ತಪ್ಪು ಮಾಡೀನಿ, ಅಲ್ಲಿ ಲಾಜಿಗೆ ಒಯ್ದೀನಿ ಅಂದ್ರೂ ಕೂಡ ಇದು ಸುದ್ದಿ ಆಗಲ್ಲ. ಜಾಸ್ತಿ ಏನಾರೇ ಮಾತಾಡಕ್ ಹೋದೆ ಅಂದ್ರೆ ನಮ್ಮ ಮೇಲೆ FIR ಹಾಕ್ತಾರೆ ಬೀದರ್ ಜಿಲ್ಲೆಯೊಳಗೆ. ಬಕ್ರೀದ್ ಸಮಯದೊಳಗ 40 ಆಕಳುಗಳು ಹೋಗಿ ಖಟ್ಗರ್ಗಲ್ಲ ನಾನು ಹೊರಗೆ ತಂದ್ರ ನನ್ನ ಸ್ವತಂತ್ರ ವ್ಯಕ್ತಿ ನನ್ನ ಮೇಲೆ FIR ಮಾಡಿಸ್ದ. ಅಂತ ವಾತಾವರಣ ಈ ಜಿಲ್ಲೆಯೊಳಗ. ಸಾಮಾನ್ಯ ಜನ ಬದುಕಬಾರ್ದ ಈ ಜಿಲ್ಲೆಯೊಳಗ. ನಮ್ಮ ಮಕ್ಕಳು ಶಾಲೆಗೆ ಹೋಗ್ಬಾರ್ದ ಹಂಗಾದ್ರ, ನಮ್ಮ ಹೆಣ್ಮಕ್ಳಿಗೆ ನಾವು ಶಾಲೆಗೆ ಕಳಿಸಬಾರ್ದ ಇಂಥ ವಾತಾವರಣದೊಳಗ. ಹಾಗಾಗಿ ಮುಖ್ಯಮಂತ್ರಿಗಳಿಗೆ, ಗೃಹ ಮಂತ್ರಿಗಳಾದಂಥ ಪರಮೇಶ್ವರ್ ಸಾಹೇಬರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ಸರ್, ತಾವು ಒಂದ್ಸಲ ಕೂಡಲೇ ಆ ಸ್ಥಳಕ್ಕೆ ಬರ್ರಿ. ಇದು ಸಣ್ಣ ಘಟನೆ ಅಲ್ಲ, ಇದು ಬಹುದೊಡ್ಡ ಘಟನೆ. ಈ ಪ್ರಕರಣವನ್ನು ಅತ್ಯಂತ ಗಂಭೀರವಾಗಿ ತಾವು ತೆಗೆದುಕೊಂಡು ತನಿಖೆ ಪ್ರಾರಂಭ ಮಾಡ್ರಿ, SIT ರಚನೆ ಮಾಡ್ರಿ.